ನಮ್ಮ ಸಾಗರದ ಶ್ರೀ ಟಾಕೀಸ್ ಹೊಸದಾಗಿ ರೆಡಿ ಆದ್ಮೇಲೆ ಒಂದ್ಸರ್ನು ಆ ಕಡೆ ಹೋಗಿರ್ಲಿಲ್ಲ. ಥಿಯೇಟರ್ನ ಹೇಗೆ ರೆಡಿ ಮಾಡ್ಯಾರ ಅಂತ ನೋಡ್ಕೊಂಬರಕ್ ನಾನು ಇವತ್ತು ಬಂದಿದ್ದೀನಿ. ಒಂದ್ ಕಡೆ ಬೀಡಿ ಸಿಗರೇಟು ಪಾನ್ ತಂಬಾಕು ಬ್ಯಾನ್ ಆಗಿರೋ ಬೋರ್ಡ್ ನೋಡಿ ಖುಷಿ ಆಗ್ತಿದ್ರೆ, ಇನ್ನೊಂದ್ ಕಡೆ ಹೀರೋ ಕಟೌಟಲ್ಲಿ ನನ್ನ ಫ್ರೆಂಡ್ ಫೋಟೋ ನೋಡಿ ಇನ್ನೊಂಥರ ಖುಷಿ. ಕಾಲೇಜ್ ಟೈಮಲ್ಲಿ ಫ್ರೆಂಡ್ಸ್ ಜೊತೆ ಗ್ಯಾಂಗ್ ಕರ್ಕೊಂಡು ಬರ್ತಾ ಇದ್ದಿದ್ದು ನಾವು. ಇವಾಗ ಎಲ್ಲ ಫ್ರೆಂಡ್ಸ್ ಲೈಫಲ್ಲಿ ಬಿಸಿ ಆಗಿಬಿಟ್ಟಿದ್ದಾರೆ, ಸೊ ಒಬ್ಬನೇ ಬಂದಿದ್ದೀನಿ. ಎಂಟ್ರಿ ಆಗ್ತಾನೆ ಬ್ಯಾಗು ಜೇಬು ಎಲ್ಲ ಚೆಕ್ ಮಾಡ್ತಿದ್ರು, ಬೀಡಿ ಸಿಗರೇಟು ವಿಮಲ್ ಏನಾರು ಇಟ್ಟೀರಾ ಅಂತ ಹೇಳ್ಬಿಟ್ಟು. ಇನ್ನು ಮೆಟ್ಲತ್ತದ ಮೇಲೆ ಹಳೆ ಫ್ರೆಂಡ್ ಒಬ್ರು ಅಲ್ಲೇ ಇದ್ರು. ಅದನ್ನ ನೋಡಿ ಸ್ವಲ್ಪ ಬೇಜಾರಾಯ್ತು, ಯಾಕಂದ್ರೆ ಅದನ್ನ ನೋಡ್ತಿದ್ರೆ ಕೆಲವೊಬ್ಬರಿಗೆ ಟೆಂಪ್ಟ್ ಆಗ್ತಾ ಇರುತ್ತೆ.
बोलो जुबा केसरी।
ಥಿಯೇಟರ್ ಒಳಗೆ ಇನ್ನೇನು ಎಂಟ್ರಿ ಕೊಡಬೇಕು, ಸೀಟ್ಸ್ ಎಲ್ಲ ಎರಡು ಅಡಿ ಮೇಲೆ ಹೋಗ್ಬಿಟ್ಟಿದ್ವು. ನಮ್ಮ ಶ್ರೀ ಥಿಯೇಟರ್ ಈ ಹೊಸ ವರ್ಷ ನೋಡ್ಬಿಟ್ಟು ನನಗೆ ತುಂಬಾನೇ ಖುಷಿ ಆಯ್ತು. ಆಕ್ಚುಲಿ ಇರೋದೊಂದು ಥಿಯೇಟರ್, ಅದನ್ನ ಸಖತ್ತಾಗಿ ರೆಡಿ ಮಾಡಿದ್ದಾರೆ. ಅದನ್ನ ಚೆನ್ನಾಗಿ ನೋಡ್ಕೊಳ್ಳೋದು ನಮ್ಮ ಸಾಗರದವ್ರ ಜವಾಬ್ದಾರಿ. ಸೊ ಥಿಯೇಟರ್ನ ಗಲೀಜು ಡ್ಯಾಮೇಜು ಎರಡು ಮಾಡ್ದಿರಂಗ್ ಫಿಲ್ಮ್ ನೋಡ್ಕೊಂಡ್ ಬರೋದು ಅದು ನಿಮ್ ಜವಾಬ್ದಾರಿ. ಮಲ್ಟಿಪ್ಲೆಕ್ಸ್ ಅಲ್ಲೆಲ್ಲ ಬೆಂಡಾಗೋ ತರ ನಮ್ಮ ಶ್ರೀ ಥಿಯೇಟರ್ ಸೀಟ್ಗಳು ಬೆಂಡಾಗ ಸ್ಟಾರ್ಟ್ ಆಗಿದ್ವು. ಇನ್ನು ಕಪ್ ಹೋಲ್ಡರ್ ಎಲ್ಲ ಇಟ್ಟಿದ್ದಾರೆ. ಮೂವಿ ಸ್ಟಾರ್ಟ್ ಆಯ್ತು, ನಮ್ಮ ಅಪ್ಪು ಬಾಸನ್ ನೋಡು ಖುಷಿ ಆಯ್ತು. ಇನ್ನು ರೀಸೆಂಟ್ ಆಗಿ ಯೂಟ್ಯೂಬ್ ಅಲ್ಲಿ ಫೇಮಸ್ ಆಗಿರೋ ಬ್ಯಾಂಗಲ್ ಬಂಗಾರಿ ಸಾಂಗ್ ಯಾವಾಗ ಬರುತ್ತೆ ಅಂತ ಕಾಯ್ತಾ ಕೂತಿದೆ. ಬಂತು ಗುರು, ನೆಕ್ಸ್ಟ್ ಲೆವೆಲ್ ಸಾಂಗ್ ಅನ್ಕೊಳ್ಳಿ. ಇನ್ನು ಫಿಲ್ಮ್ ಸ್ಟಾರ್ಟ್ ಆಗಿ ಅರ್ಧ ಗಂಟೆಗೆ ಒಂದ್ಸರಿ ಅವರು ಚೆಕಿಂಗ್ ಅವ್ರು ಬಂದ್ಬಿಟ್ಟು ಯಾರು ಸೀಟ್ ಮೇಲೆ ಕಾಲಿಟ್ಟಿಯಾರ ಇಲ್ಲ ಎಲ್ಲಾರು ಉಗ್ದ್ಯಾರ ಅಂತ ಹೇಳ್ಬಿಟ್ಟು ನೋಡಿ ಚೆಕ್ ಮಾಡ್ಕೊಂಡು ಹೋಗ್ತಾ ಇದ್ರು. ಅದನ್ನ ನೋಡ್ಬಿಟ್ಟಂತೂ ಇನ್ನೂ ಶಾಕ್ ಆದೆ. ಒಂದು ಟೈಮಲ್ಲಿ ಹತ್ತು ರೂಪಾಯಿಗೆ ತಲೆ ಸೈಜಿನ ಬರ್ತಿದ್ದ ಸಮೋಸ ಇವಾಗ ಚಿಕ್ಕದಾಗ್ಬಿಟ್ಟಿದೆ ಪಾಪ. ಇನ್ನು ಮೂವಿ ಮುಗಿದ ತಕ್ಷಣ ಸೀದಾ ಬಸ್ ಸ್ಟ್ಯಾಂಡ್ಗೋ ಇಲ್ಲ ಮನೆಗೆ ಹೋದ್ರೆ ಹುಡುಗರ ಜಾತಿಗೆ ಅವಮಾನ. ನಾಗಣ್ಣನ ಅಂಗಡಿ ಫ್ಯಾನ್ಸ್ ಯಾರ್ಯಾರು ಇದ್ರೆ ಕಮೆಂಟ್ ಅಲ್ಲಿ ಒಂದು ಅಟೆಂಡೆನ್ಸ್ ಹಾಕಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಹೋಯ್ ಬತ್ತೆ ಮಾರ್ರೆ.